ಆನೇಕಲ್ ವಿಧಾನಸಭಾ ಕ್ಷೇತ್ರದ ಬಡವರ ಬಂಧು, ಸೋಲಿಲ್ಲದ ಸರ್ದಾರ, ಹ್ಯಾಟ್ರಿಕ್ ಜನಪ್ರಿಯ ಶಾಸಕರಾದಂಥ ಶಿವಣ್ಣನವರಿಗೆ ಮುಂಚಿತವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶಿವಣ್ಣ ಅಂದರೆ ತಾಲೂಕಿನಲ್ಲಿ ಬಹುಶಃ ಎಲ್ಲರೂ ಇಷ್ಟಪಡುವಂಥ ವ್ಯಕ್ತಿ. ಯಾವುದೇ ಅಭಿವೃದ್ಧಿಗೆ ಮುಂಚಿತವಾಗಿ ಅವರು ಕಳೆದ 3 ಸಾರಿ ಗೆದ್ದಾಗಲೂ ಕೂಡ ಅಭಿವೃದ್ಧಿಯ ಪಥವನ್ನು ಕೊಂಡೊಯ್ಯತಕ್ಕಂಥ ಶಾಸಕರು. ಈ ಸಾರಿ ಪ್ರತಿ ವರ್ಷದಂತೆ ನಮ್ಮ ಸಿಪಾನಿ ಆಶ್ರಮ ಏನಿದೆ ಆಡಿಸೊನ್ನಟ್ಟಿ ಗ್ರಾಮದಲ್ಲಿ, ನಾವೆಲ್ಲ ಸ್ನೇಹ ಬಳಗ ಮತ್ತು 8 ಪಿಲ್ಲರ್ಸ್ ತಂಡ ಎಲ್ಲರೂ ಸೇರಿ ಅಲ್ಲಿ ಸುಮಾರು 450 ಜನ ಆ ಸಿಂಪಾನಿ ಆಶ್ರಮದಲ್ಲಿದ್ದಾರೆ. ಅವರಿಗೆ ಸಮವಸ್ತ್ರ ಕೊಡುವ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಅಲ್ಲೇ ಆಚರಣೆ ಮಾಡ್ತಾಯಿದ್ದೀವಿ. ಸಮಸ್ತ ಆನೇಕಲ್ ತಾಲೂಕಿನ ಎಲ್ಲ ಮಹಾಜನತೆ ಅವರ ಮೇಲೆ ಆಶೀರ್ವಾದ ಇರಲಿ. ಶಿವಣ್ಣವರು ಅವ್ರಿಗೆ ಆರೋಗ್ಯ, ಆಯುಷು, ಯಶಸ್ಸು, ಮುಂದಿನ ಬಾರಿ ಸಚಿವರಾಗಿ ಈ ತಾಲೂಕಿನಲ್ಲಿ ಇನ್ನುಳಿದ ಅನೇಕ ಕೆಲಸಗಳನ್ನ ಮಾಡಲಿ ಅಂತ ಶುಭ ಹಾರೈಸ್ತೀವಿ. ಎಲ್ಲ ಸಮಸ್ತ ನಾಗರಿಕ ಆನೇಕಲ್ ತಾಲೂಕಿನ ಮಹಾಜನತೆಯ ಪರವಾಗಿ ಶಿವಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನೀವು ಮಾಧ್ಯಮರು ಸಹ ಶಿವಣ್ಣವರ ಹುಟ್ಟುಹಬ್ಬವನ್ನು ತಾಯಿ ಭುವನೇಶ್ವರಿ ವರಪುತ್ರ, ಕನ್ನಡಿಗರ ಕಣ್ಮಣಿ ಆದಂಥ ನಮ್ಮ ಶಿವಣ್ಣವರು ಅವರ ಎಲ್ಲ ಸಮಸ್ತ ಕರ್ನಾಟಕದ ಜನತೆ ಆಶೀರ್ವಾದ ಅವ್ರಿಗೆ ಇರಲಿ ಅಂತ ಈ ಸಂದರ್ಭದಲ್ಲಿ ಮೀಡಿಯಾದವರಿಗೆ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮಸ್ಕಾರ.